ಸ್ನೇಹಿತರೆ, ನಾನಿವತ್ತು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಸಣ್ಣಗಮನಿ ಎಂಬ ಊರಿನಲ್ಲಿರುವ ಅವಿಭಕ್ತ ಕುಟುಂಬ ಮತ್ತು ಹಳ್ಳಿಯ ಪರಿಸರದ ಸುಂದರ ದೃಶ್ಯದ ಜೊತೆಗೆ ಪರಿಸರವನ್ನು ನಾಶ ಮಾಡದೇ ಇರುವಂತಹ ಪ್ಲಾಸ್ಟಿಕ್ ರಹಿತ ಬುಟ್ಟಿಯನ್ನು ನೇಯುವ ವಿಧಾನವನ್ನು ತೋರಿಸ್ತೀನಿ. ತೆಂಗಿನ ಮರವು ಹಳ್ಳಿಯಲ್ಲಿ ತುಂಬ ಇರುತ್ತೆ. ಈ ತೆಂಗಿನ ಗರಿಯನ್ನು ಉಪಯೋಗಿಸಿ ಬುಟ್ಟಿಯನ್ನು ನೇಯೋದು ಹೇಗೆ ಅಂತ ಪ್ರೀತಿಯಿಂದ ಕಲಿಸಿದ್ದನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ನಮಗೆ ಅಪರಿಚಿತರಾದರೂ ನೋಡಿ ಎಷ್ಟು ಖುಷಿಯಿಂದ ಈ ತೆಂಗಿನ ಮರವನ್ನು ಹತ್ತಿ ಅದಕ್ಕೆ ಬೇಕಾದ ತೆಂಗಿನ ಗರಿಯನ್ನು ತೆಗೆದು ಬುಟ್ಟಿಯನ್ನು ನೇಯುವ ವಿಧಾನವನ್ನು ತೋರಿಸ್ತಾ ಇದ್ದಾರೆ. ಯಾವುದೇ ಖರ್ಚಿಲ್ಲದೆ ಸುಂದರವಾಗಿ ಈ ಮಡಲು ಅಥವಾ ತೆಂಗಿನ ಗರಿಯಿಂದ ಬುಟ್ಟಿಯನ್ನು ನೇಯೋದು ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ, ಅದಕ್ಕೆ ಬೇಕಾದ ಪರಿಕರವನ್ನು ಈ ರೀತಿಯಾಗಿ ತಮಗೆ ಬೇಕಾದ ಅಳತೆಯಲ್ಲಿ ಕತ್ತರಿಸಿ ತೆಗೆಯುತ್ತಿದ್ದಾರೆ. ಇವರ ಮನೆಯಲ್ಲಿ ಅವಿಭಕ್ತ ಕುಟುಂಬವೆಂದರೆ ಅಣ್ಣ ತಮ್ಮಂದಿರು ಒಟ್ಟಿಗೆ ಇದ್ದು ಅವರ ಮಕ್ಕಳು ಜೊತೆಯಲ್ಲಿರುವುದನ್ನು ನೋಡೋಕೆ ತುಂಬ ಖುಷಿ ಕೊಡುತ್ತೆ. ಒಬ್ಬರಿಗೊಬ್ಬರು ತುಂಬ ಪ್ರೀತಿಯಿಂದ ಸಹಕಾರದಿಂದ ಬಾಳುವೆಯನ್ನು ಮಾಡ್ತಾ ಇದ್ದಾರೆ. ಈಗ ಅಪರೂಪವಾಗುತ್ತಿರುವ ಇಂತಹ ಅವಿಭಕ್ತ ಕುಟುಂಬದವರೊಡನೆ ಸ್ವಲ್ಪ ಸಮಯ ಬೆರೆತು ಇವರಿಂದ ಕಲಿತ ಈ ತೆಂಗಿನಗರಿಯ ಬುಟ್ಟಿಯನ್ನು ಮಾಡುವ ವಿಧಾನವನ್ನು ನಿಮ್ಮೊಡನೆಯೂ ಹಂಚಿಕೊಳ್ತಾ ಇದ್ದೀನಿ, ನೋಡೋಣ ಬನ್ನಿ. ಇವರ ಮನೆಯಲ್ಲಿ ನಾವು ಸ್ವಲ್ಪವೇ ಸಮಯ ಉಳಿದುದರಿಂದ ಎಲ್ಲವನ್ನು ಹಂಚಿಕೊಳ್ಳೋಕೆ ಆಗಿಲ್ಲ. ಇವರ ಮನೆಯಲ್ಲಿ ಎಲ್ಲರೂ ವಿಶಿಷ್ಟ ಕಲೆಯನ್ನು ಹೊಂದಿದವರು. ಸ್ನೇಹಿತರೆ, ನಾನಿವತ್ತು ಸಿದ್ದಾಪುರದ ಬಾರ್ಕುಳಿ ಗೋಸ್ವರ್ಗದ ಹತ್ತಿರ ಇರುವಂತಹ ಸಣ್ಣ ಗಮನಿಯ ಭಾಸ್ಕರ ಹೆಗಡೆಯವರ ಮನೆಗೆ ಬಂದಿದ್ದೀನಿ. ನನಗೆ ಇವರನ್ನ ಪರಿಚಯ ಮಾಡಿದ್ದು ನನ್ನ ಗೆಳತಿ ಸುಲೋಚನಾ ಅವರು. ಇವರು ತುಂಬಾ ಈ ರೀತಿಯಾದ ಬುಟ್ಟಿ, ಹ್ಯಾಟು ಇತ್ಯಾದಿಗಳನ್ನ ತನ್ನಷ್ಟಕ್ಕೆ ತಾನು ಕಲ್ತ್ಕೊಂಡು ತನ್ನ ಖುಷಿಗಾಗಿ ಮಾಡ್ತಾ ಇರೋದನ್ನ ನಿಮ್ಮೊಡನೆಯೂ ಹಂಚ್ಕೊಳ್ಳುವ. ಯಾಕೆಂದ್ರೆ ಈ ವಿದ್ಯೆ ಕಲಿಯೋಕೆ ಸುಲಭದಲ್ಲಿ ಆಗೋದಿಲ್ಲ. ಕಲಿಯೋದು ಅಂದ್ರು ಬೇಗನೆ ಆಗುವಂಥದ್ದಲ್ಲ. ಆದ್ರೆ ಅವರು ಅರ್ಧ ಗಂಟೆಯಲ್ಲಿ ಮಾಡ್ತೀನಿ ಅಂದ್ರು. ನಾವು ಇಲ್ಲಿ ಅಕಸ್ಮಾತ್ತಾಗಿ ಬಂದವರು ಇವ್ರ ಮನೆಗೆ ಬಂದು ನಮಗಾಗಿ ನೋಡಿ ಈ ಮಡ್ಲೆ ಹೆಡೆ ಅಂತೀವಿ, ಇದನ್ನ ಎಳೆಯದಾದನ್ನ ತಗೊಬಂದು ನಮಗಾಗಿ ತೋರಿಸ್ತಾ ಇದ್ದಾರೆ. ಇದನ್ನ ನೀವು ಕಲೀರಿ. ಇದನ್ನ ಕಲಿಯೋದು ಅಂದ್ರೆ ಸುಲಭ ಅಲ್ಲ. ಇದನ್ನ ನಾಲ್ಕು ಸಲ ನೋಡಿದ್ರೆ ನಮಗೂ ಬರ್ಬೋದು, ನಾನು ಕಲ್ತ್ಕೋತೀನಿ. ಇಂಥ ವಿದ್ಯೆಯನ್ನ ಕಲ್ತ್ಕೊಂಡ್ರೆ ನಾವು ಪ್ಲಾಸ್ಟಿಕ್ ಬದಲು ಇಂಥದನ್ನೆಲ್ಲ ಉಪಯೋಗಿಸಬಹುದು. ಈ ಮದುವೆಯಲ್ಲಾಗ್ಲಿ ಅಥವಾ ಏನಾದ್ರು ಶುಭ ಸಮಾರಂಭ ಇತ್ಯಾದಿಗಳಲ್ಲೆಲ್ಲ ಇದನ್ನ ಕವಳ ಬಟ್ಲಾಗೂ ಉಪಯೋಗಿಸ್ಕೊಳ್ಬಹುದು. ನೋಡೋಕೆ ಒಮ್ಮೆ ಈ ರೀತಿ ಇದ್ರೂ ಒಣಗದ ಮೇಲೆ ಚೆನ್ನಾಗೇ ಇರುತ್ತೆ. ಈ ಒಣಗ್ತಾ ಬಂದಾಗ ಈ ರೀತಿ ಇರುತ್ತೆ. ಇದೇನು ಎಷ್ಟು ವರ್ಷ ಇಟ್ಟರು ಹಾಳಾಗೋಲ್ಲ. ಅವ್ರು ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದನ್ನ ಅವರಿಂದನೇ ಕೇಳೋಣ. ನಮಸ್ಕಾರ.
ನಮಸ್ಕಾರ, ನಮ್ಮ ಹೆಸರು ಭಾಸ್ಕರ್ ಸುಬ್ರಾಯ ಹೆಗಡೆ ಅಂತೇಳಿ.
ಹಾ, ನಿಮ್ಮ ಹೆಸರು ಭಾಸ್ಕರ್ ಹೆಗಡೆ. ಭಾಸ್ಕರ್ ಸುಬ್ರ ಹೆಗಡೆ ಅಂತ.
ಹ್ಞೂ, ಸಣ್ಣದು.
ನೀವು ಕೃಷಿಕರು.
ಹೌದು, ಕೃಷಿಕರು.
ಹಾ, ಕೃಷಿಕರು. ಇದನ್ನ ಯಾವುದೇ ಇದಕ್ಕಾಗಿ ವ್ಯಾಪಾರಕ್ಕಾಗಿ ಮಾಡೋದಲ್ಲ.
ಇಲ್ಲ ಇಲ್ಲ, ವ್ಯಾಪಾರಕ್ಕಾಗಿ ಮಾಡೋದಲ್ಲ.
ಹಾ, ಆದ್ರೂ ನಿಮ್ಮ ಖುಷಿಗಾಗಿ ಮಾಡೋದು.
ಹೌದು ಹೌದು, ಖುಷಿಯಾಗಿ ಮಾಡೋದು.
ನಾಲ್ಕು ಮಂದಿ ಕಲ್ತ್ಕೊಳ್ಳಿ ಅಂತ ನನ್ನ ನನ್ನ ಜೊತೆಗೆ ನೀವು ಹಂಚ್ಕೊಳ್ತಾ ಇದ್ದೀರಾ.
ಹೌದು ಹೌದು ಹೌದು
ಹ್ಮ್, ಇದನ್ನು ಸುಮಾರು ನೀವು ಸಾವಿರಾರು ಮಾಡಿದ್ದೀರಂತೆ ಅವರು.
ಹೌದು ಹೌದು, ಸಾವಿರಾರು ಮಾಡಿದ್ದೀರಿ.
ಹಾ, ಇದರಲ್ಲಿ ಯಾವ್ಯಾವ ರೀತಿ ಮಾಡ್ತೀರಾ ಇದರಲ್ಲಿ?
ಈಗ ಇದರಲ್ಲಿ ಒಂದು ಬುಟ್ಟಿ, ಒಂದು ಟೊಪ್ಪಿ, ಇನ್ನೊಂದು ಹೂವು, ಹಾಂ,
ಹಾ, ಹೂವು.
ನಂತರ ಒಂದು ಜೋಳದ ಕುಂಡಿಗೆ ಅಂತ ಬರ್ತದೆ.
ಹಾ, ಜೋಳದ ಕುಂಡಿಗೆ.
ಹಾಂ, ಇಂಥ ಇನ್ನು ಸಣ್ಣ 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 ಪರಿಕರಗಳನ್ನು ಮಾಡ್ತೇವೆ ಮಾಡಿ.
ಹಾ, ಅದನ್ನೆಲ್ಲ ಮಾಡ್ತೀರಿ. ಅಂದ್ರೆ ಅದೇ ಖರ್ಚಿಲ್ಲದೆ ನಾವು ನಮ್ಮ ಮನಸ್ಸನ್ನ ಉಪಯೋಗಿಸ್ಕೊಂಡು ಮಾಡುವಂಥದ್ದು ಹಾಬಿ.
ಹೌದೌದು, ಹಿಂಗೆ ಹಾಬಿ. ಹ್ಞೂ ಹಾಂ ಹಾಂ ಮಾಡ್ತೀವಿ.
ಅದೇ ನೀವು ಕೃಷಿ ಜೊತೆಗೆ ಇದನ್ನ ಮಾಡೋದು ಖುಷಿ ಅನ್ಸುತ್ತೆ. ಈಗ ಯಾವ ರೀತಿ ಮಾಡ್ತೀರಿ ಅಂತ ನಾವು ಜನರಿಗೆ ತೋರ್ಸೋಣ.
ಈಗ ಇದನ್ನ ಈ ನಮೂನೆ ಒಂದು ಜೋಡಿ ಹೆಡ ಉಂಟಲ್ಲ ಇದ್ರದ್ದು, ಇದರಲ್ಲಿ ಹಿಂಗೆ ಸಿಗದು ಎರಡು ಮಾಡಿ ತಕ್ಕೊಂಡು ಇದರಲ್ಲಿ ಒಂದು ಹದಿನಾಲ್ಕು ಅಥವಾ ಹದಿನಾರು ಅಥವಾ ಹದಿನೆಂಟು ಹಿಂಗೆ ಜೋಡಿ.
ಎಳೆ ಅದು. ಹಾ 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 ಜೋಡಿ ಇರ್ಬೇಕು ಅದು. ಹಾ,
ಈಗ ಇದೆಷ್ಟು ಉಂಟು? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನಾರು.
ಹದಿನಾರೇ ಇದೆ ನೋಡಿ, ಲೆಕ್ಕ ಮಾಡ್ದಂಗೆ ಇದೆ. ನಿಮ್ಗೆ ಅಷ್ಟೇ ಪರ್ಫೆಕ್ಟ್ ಆಗಿ ಲೆಕ್ಕ ಗೊತ್ತಾಗುತ್ತೆ.
ಹಾಂ, ಹದಿನಾರು ಆಯಿತು. ಇದನ್ನ ಸೀದಾ ತೆಳುವಾಗಿ ತಗೊಳ್ಬೇಕು, ಯಾಕಂದರೆ ಹೌದು ರಿಂಗ್ ಆಗಿ ಬರಬೇಕಲ್ಲ, ಹಾಗೆ.
ಹಾ, ಅಂದ್ರೆ ಅದು ಮಡ್ಚಿ ಬರ್ಬೇಕು. ಹಾ, ಇದನ್ನೆಲ್ಲ ಮಾಡೋಕೆ ನಾವು ಎಕ್ಸ್ಪರ್ಟ್ ಆಗಬೇಕು. ಆದ್ರೂ ನಾವು ನೀವು ಮಾಡೋದನ್ನ ನೋಡಿದ್ರೆ ಒಂದ್ ಎರಡು ಮೂರು ಸಲ ನೋಡಿದ್ರೆ ಯಾವತ್ತಾದ್ರೂ ಒಂದ್ ದಿವಸ ಮಾಡೋದು ಕಲಿಯೋಕ್ಕಾಗುತ್ತೆ.
ಸರಿ ಸರಿ
ನಿಮ್ಮ ಈ ಕಲಿಸ್ಲಿಕ್ಕೆ ನಿಮ್ಗೆ ಉತ್ಸಾಹ ಇರೋದು ಇನ್ನೂ ಖುಷಿ ಆಗುತ್ತೆ. ಇದನ್ನೆಲ್ಲ ನೀವು ನೋಡಿದ್ರೆ ಹಾ ಮುಂದುವರ್ಸ್ಕೊಂಡು ಹೋಗಿಲ್ಲ ಯಾರು.
ಕಲಿಸಿ ಸುಮಾರು ಜನರಿಗೆಲ್ಲ ಕಲಿಸಿದೆ, ಆದರೆ ಮುಂದುವರ್ಸ್ಕೊಂಡು ಹೋಗ್ಲಿಲ್ಲ ಯಾರು.
ಆಗ್ಲಿ, ಈ ವಿಷಯದೆಲ್ಲರೂ ಮುಂದುವರ್ಸ್ಕೊಂಡು ಹೋಗುವಂಥದ್ದಾಗ್ಲಿ.
ಹಾಂ,
ನನ್ನ ಯೂಟ್ಯೂಬ್ ನೋಡೋರೆಲ್ಲ ನೋಡ್ಕೊಳ್ಳಿ, ಕಲ್ಕೊಳ್ಳಿ ಅಂತೇಳಿ ಇದನ್ನ ಜನರಿಗೆ ಅಂತ ಇರೋದು.
ಕಂಡು ಮಾಡ್ಕೊಳ್ಳವು.
ಹಾ ಹಾ ಮಾಡಿದ್ರೆ ಒಂದಕ್ಕೊಂದಕ್ಕೆ ಕೂತ್ಕೊಳ್ಳುತ್ತೆ ಅಲ್ವಾ?
ಹೌದು, ಅದು ಹಿಡ್ಕಂಬ್ಲೆ.
ಹ್ಮ್,
ಒಂದು ಕವಳ ಆಗ್ತದಂತ.
ಈ ರೀತಿ ಮಾಡ್ಕೊಂಡ್ರೆ ಅದು ಒಂದಕ್ಕೊಂದಕ್ಕೆ ಕೂತ್ಕೊಂಡು ನಾವು ದಾರ ಕಟ್ಟುವಾಗ ಸರಿಯಾಗಿ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ ಅಂತ. ಇದನ್ನೆಲ್ಲ ಅವರು ಅವರಷ್ಟಕ್ಕೆ ಕಲ್ತ್ಕೊಂಡಿದ್ದು, ಮಾಡಿ ಮಾಡಿ ಅದರಲ್ಲಿ ಯಾವ್ದು ಮಾಡಿದ್ರೆ ಸರಿಯಾಗುತ್ತೆ ಅಂತ ಇನ್ನೂ ಅವರದೇ ಒಂಚೂರು ಬದಲಾವಣೆ ಮಾಡ್ಕೊಂಡು ಮಾಡಿದ್ದು.
ಹೌದು ಕೊಡಿ.
ಅದು ಕೃಷಿ ಕೆಲಸ ಮಾಡ್ತಾ ಇದನ್ನು ಮಾಡೋದಂದ್ರು.
ಮತ್ತೆ ನಿಮ್ಗೆ ಹೇಳ್ಕೊಟ್ಟವ್ರು ಬಂದು ಮಾಡಿದ್ರೆ ಅದು ಅದು ಮತ್ತೊಂದು ಮತ್ತೊಂದು ಖುಷಿ.
ಹಾಂ,
ಅದು ಎಲ್ಲರೂ ಕೂಡ್ಕೊಂಡು ಮಾಡುದು.
ಹಾ, ನೀವು ಒಂದು ಕ್ಲಾಸ್ ಹಾ ಹಾ ಅದೇ ಅದನ್ನು
ಇದೆ ಹಿಂಗೆ ರೌಂಡ ಮಾಡಿ ಒಂದು ಸಲ ಹಿಂಗೆ ಸುತ್ತಗಳವು ಇದನ್ನ.
ಹಾ ಅದು ಅದು ಹದಿನಾರು ಇದ್ದಿದ್ದಕ್ಕೆ ಹದಿನಾರೆಲ್ಲ ಬಿಡಿ ಬಿಡಿ ಆಗುವಂಗೆ ಈಗ ಒಂದು ರೌಂಡ್ ಮಾಡ್ಕೊಂಡು ಗಟ್ಟಿ ದಾರದಿಂದ ಕಚ್ಚಿನಲ್ಲಿ ಕೂರುವ ಮಾಡ್ಕೊಂಡು ಗಟ್ಟಿ ದಾರದಿಂದ ಕಟ್ಟಬೇಕು.
ಹೌದು, ಬಿಡಿ ಬಿಡಿ ಹಂಗೆ.
ಅದು ಆ ಕಚ್ಚಿನಲ್ಲಿ ದಾರ ಬಂದ್ರೆ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ ಅಂತ ಅಲ್ವಾ? ನೋಡಿ, ಅದು ಇದು ನಿಮ್ಮದೇ ಐಡಿಯಾ ಇರಬೇಕು.
ಹೌದೌದು ಹೌದು ಹೌದು, ನಮ್ಮದೇ ಐಡಿಯಾ ಇದು.
ಯಾಕೆಂದ್ರೆ ಅಂದ್ರೆ ಇದನ್ನ ನಾನು ಯೂಟ್ಯೂಬ್ನಲ್ಲಿ ನೋಡಿದಾಗ ಈ ರೀತಿ ಇಲ್ಲಾಗಿತ್ತು.
ಮೊದಲು ನನಗೆ ನನಗೆ ಹೇಳ್ಕೊಟ್ಟವರು ಒಬ್ರು ಇದ್ರವರು, ಸಾಮಾನ್ಯ ಅವ್ರಿಗೆ ಬರ್ತಿತ್ತು.
ಹಾ, ಹಾಗೆ ಸಾದಾ ಕಟ್ಟೋದು.
ಅವ್ರದ್ದು ಆ ಗಮ್ ಟೇಪ್ ಹಾಕಬೇಕು, ಅದನ್ನ ಹಾಕ್ಬೇಕು, ಇದನ್ನ ಹಾಕ್ಬೇಕು ಅಂದ್ರೆ ನಾನು ಇದು ಈ ಥರದ ಮಾಡಿ ಕುಂಡ್ರಿಸ್ಲಿಕ್ಕೆ ಮಾಡಿದೆ.
ಹಾ, ಅದೇ ಅದೇ ನೀವು ಮಾಡ್ತಾ ಮಾಡ್ತಾ ಅನುಭವದಲ್ಲಿ ಅದರದ್ದು ಓರೆ ಕೋರೆಗಳನ್ನ ಸರಿ ಮಾಡ್ಕೊಂಡು ಮಾಡ್ತಾ ಇರೋದು. ಇದು ಗಟ್ಟಿಯಾಗಿ ಕಟ್ಟಿದ ನಂತರ ಹಾ ಹಾ ಅದನ್ನು ಒಂದ್ಸಲ ರೌಂಡ್ ಮಾಡ್ಕೊಂಡ್ರೆ ಅದು ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ ಅಂತ.
ಸರಿಯಾದ ಈಗ ಕಟ್ಟೆ ಆಯ್ತು ಇದನ್ನ. ಈಗ ಒಂದ್ಸಲ ರೌಂಡ್ ಮಾಡ್ಕೊಂಡು ಎಲ್ಲರೂ ಓರೆ ಕೊರೆ ಇದ್ದರೆ ಅದನ್ನು ಸರಿ ಮಾಡಿಕೊಂಡು.
ಹಾ, ಅಂದ್ರೆ ರೌಂಡ್ ಆಗಿರ್ಲಿ ಅಂತ
ಹಾಂ,
ಈ ರೀತಿ ಮಾಡ್ಕೊಂಡು ಒಂದ್ರ ಒಳಗೊಂದು.
ಈಗ
ಹಾ
ಈಗ ಒಂದು ಯಾವುದೇ ಇದರಲ್ಲಿ ಯಾವುದಾದ್ರೂ ಒಂದನ್ನು ಇಲ್ಲಿ ಒಂದು ಎರಡು ಮೂರು ಮೂರನ್ನು ಬಿಟ್ಟು ಇಲ್ಲಿ ನೇಯ್ತಾ ಹೋಗೋದು.
ಹಾ ಯಾವ್ದ್ರಲ್ಲಾರು ಹಾ ಹಾ ಮೂರು ಬಿಟ್ಟು ಅದ್ರ ಒಳಗಡೆ ಅದು.
ಈ ಕಡ್ಡಿ ಈ ಕಡ್ಡಿಯ ಭಾಗ ಕೆಳಗೆ ಬರಬೇಕು.
ಹಾ, ಅದೇ.
ಈ ಕಡ್ಡಿಯ ಭಾಗ ಕೆಳಗೆ ಬಂದಾಗ ಇದು ಮೂರನ್ನು ಬಿಟ್ಟು ನೇಯ್ತಾ ಹೋಗೋದು.
ಹ್ಮ್, ಎಲ್ಲದನ್ನು ಒಂದೇ ದಾರ ಒಂದೇ ಎಳೆಯನ್ನ ಮೂರು ಮೂರು ಬಿಟ್ಟು ನೇಯ್ತಾ ಹೋಗ್ಬೇಕು.
ಹೌದು, ಇದೆ ಒಂದು ಎರಡು ಮೂರು ಇದ್ರ ಮುಂದಿಂದ ಬಂತು.
ಅದೇ ನಾವು ಮಡ್ಲು ಚಾಪೆ ನೇಯುವಾಗ ಒಂದು ಬಿಟ್ಟು ಒಂದು ನೇಯ್ತೀವಿ, ಇದು ಮೂರು ಬಿಟ್ಟು ನೇಯ್ಕೊಂಡು ಹೋಗೋದು.
ಪ್ರತಿಯೊಂದು ನಾಲ್ಕು ಮೂರು.
ಪ್ರತಿಯೊಂದನ್ನು ಮೂರಲ್ಲಿ ಒಂದು ಬಿಟ್ಟು, ಅದು ಮೂರು ಬಿಟ್ಟು ಒಂದು ಮುಂದೆ ತಗೊಳ್ತಾ ಹೋಗಬೇಕು.
ಹಾಂ, ಒಂದು ತಗೊಳ್ತಾ ಹೋಗ್ಬೇಕು.
ಆ ದಾರ ಅಷ್ಟು, ಆ ಎಳೆ ಅಷ್ಟು ಖಾಲಿ ಆಗೋ ತನಕ ಮಾಡಬೇಕು. ಆವಾಗ ಒಂದು ರೌಂಡ್ ಆಗಿ ಬರುತ್ತೆ. ಈಗ ಒಂದು ರೌಂಡ್ ಆಗಿ ಬಂತ? ಇಲ್ಲ, ಇನ್ನೂ ಒಂದು ಸ್ವಲ್ಪ ಇದೆ ಅಲ್ವಾ?
ಒಂದು ರೌಂಡ್. ಹಾಂ, ಇನ್ನೊಂದು ಸ್ವಲ್ಪ ಉಂಟು, ಒಂದು ನಾಲ್ಕು.
ಹ್ಮ್ ಅದೇ ನಾವು ಮಾಡ್ತಾ ಇದ್ದಾವಾಗ ಗೊತ್ತಾಗುತ್ತೆ ಅದು.
ಹಾಂ,
ಅದು ಒಮ್ಮೆಲೆ ನಮಗೆ ಗೊತ್ತಾಗೋಲ್ಲ. ಇದನ್ನು ಸರಿಯಾಗಿ ಗಮನಿಸ್ತಾ ಇದ್ರೆ ನಾವು ಆ ರೀತಿ ಮಾಡ್ಕೋಬಹುದು. ನೋಡಿ ಎಷ್ಟು ನಿಧಾನವಾಗಿ ತೋರಿಸ್ತಾ ಇದ್ದಾರೆ ಅವ್ರು. ನಿಜವಾಗಿ ಇನ್ನೂ ಫಾಸ್ಟ್ ಫಾಸ್ಟ್ ಮಾಡೋರು, ಈ ವಿಡಿಯೋಕ್ಕಾಗಿ ನಿಧಾನವಾಗಿ ತೋರಿಸ್ತಾ ಮಾಡ್ತಾ ಇದ್ದಾರೆ. ಈಗ ಒಂದು ರೌಂಡ್ ಆಗಿ ಬಂತಲ್ವಾ? ಈಗ ಉಳಿದ ಇನ್ನು ಎರಡು ಎರಡು ಎಳೆ ಉಂಟು.
ಇನ್ನು ಮೂರುಂಟು, ಮೂರುಂಟು.
ಹ್ಮ್ ಅವನ್ನ ಹಾಗೆ ಮೂರಲ್ಲಿ ತೂರಿಸ್ಕೊಂಡು ಈ ಕಡೆ ಹೇಳ್ಕೋಬೇಕು. ಅವಾಗ ರೌಂಡ್ ಆಗಿ ಬರುತ್ತೆ, ಬುಟ್ಟಿ ತರ ಬರುತ್ತೆ. ಇಲ್ಲಿವರೆಗೆ ನೀವು ಸಾವಿರಾರು ಬುಟ್ಟಿ ಮಾಡಿದಿರಲ್ವಾ?
ಹೌದು, ಒಂದು ಸಾವಿರ ಮೇಲೆ ಆಯ್ತು ಬುಟ್ಟಿ ಮಾಡಿ.
ಹಾ, ಅದೇ ಎಲ್ರಿಗೂ ಮದುವೆ ಮನೇಲಿ ಅಲ್ಲಿ ಇಲ್ಲಿ ಚಂದ ಇಡುತ್ತೆ.
ಹಾಂ, ಬುಟ್ಟಿ ಟುಪ್ಪಿ, ಹೌದು, ಫಂಕ್ಷನಿಗೆಲ್ಲ ಭಾಳಷ್ಟು ಮಾಡ್ಕೊಟ್ಟಿದ್ದೀನಿ.
ಹಾ ನೋಡಿ, ಈಗ ಇದು ಎಷ್ಟು ಸುಲಭವಾಗಿ ಆಗ್ತಾ ಬಂದಿತ್ತು. ನಮಗೆ ನೋಡೋಕೆ ಸುಲಭ, ಅದು ಮಾಡೋಕೆ ಇದು ಕಲಿಯೋಕೆ ಒಂದು ಸ್ವಲ್ಪ ದಿವಸ ಬೇಕು. ನಾವು ಇದನ್ನ ನೋಡ್ತಾ ನೋಡ್ತಾ ಮಾಡ್ಕೋಬಹುದು.
ಸುಮಾರು. ಹಾಂ
ಅಲ್ಲಿ ಕಾಣ್ತದೆ, ಅಲ್ಲಿ ಅಂಡ ಇಲ್ಲಿ ಎಲ್ಲ ಇದು ಅಂಡ ಅಲ್ಲ, ಇಲ್ಲ ನೋಡಿ, ಇಲ್ಲ ಇದೆಯಲ್ಲಿ ಮಧ್ಯಾಹ್ನ ಗ್ಯಾಪ್ ಇಲ್ಲ.
ಮತ್ತೆ ಯಾಕಂದ್ರೆ ಈ ಗ್ಯಾಸ್ ಗ್ಯಾಸಿಂದ ಒಂದು ಊರು ಬಂದಿದೆ, ಆ ಊರು ನಮ್ದು
ಹಾಂ,
ನಂತರ ಕೆಳಗೆ
ಈಗ ಇದ್ದ ಅಣ್ಣ ತಮ್ಮ ಅಪ್ಪ
ಹಾಂ ಸರಿ. ಹಾಂ, ಪರವಾಗಿಲ್ಲ.
ಇದು ವಿವೇಕ್ ಮಾಡೋದು ಈ ರೀತಿ ಅಲ್ಲ, ಬೇರೆ.
ಹಾಂ, ಈಗ ಒಂದು ಬುಟ್ಟಿ ಟೈಪ್ ಬಂತು.
ಓ, ಈಗ ಒಂದು ರೌಂಡ್ ಆಗ್ಬಿಡ್ತು. ಹ್ಮ್
ಇದನ್ನೆಲ್ಲ ಈಗ ಜಗ್ಗಬೇಕು.
ಅದನ್ನೆಲ್ಲ ಜಗ್ಗಿ ಆಕಾರ ಚಂದ ಮಾಡಿ ಬರೋ ಹಾಗೆ ಮಾಡಬೇಕು.
ಹೌದು, ಒಂದು ಕಡೆಯಿಂದ ಹಿಡಿದು ಜಗ್ಗಿ.
ಅವೆಲ್ಲ ಸಡ್ಲವಾಗಿದ್ದನ್ನೆಲ್ಲ ಬಿಗು ಮಾಡ್ತಾ ಬರಬೇಕು. ನೋಡಿ, ನೋಡ್ತಾ ನೋಡ್ತಾ ಬುಟ್ಟಿ ಆಕಾರ ಬಂದ್ಬಿಡ್ತು. ಇದು ಹಸಿ ಮಡ್ಲಾಗಿರೋದ್ರಿಂದ ಬೇಗ ಹರಿಯೋದು ಇಲ್ಲ ಅಲ್ವಾ ಈ ರೀತಿ ಮಾಡುವಾಗ?
ಹೌದು, ಹಸಿ ಸ್ವಲ್ಪ ಬೆಳೆದಾಗ್ಬಿಟ್ಟಿದ್ರೆ ಪಟ ಪಟ ಹರಿತದೆ.
ಹ್ಮ್ ಹಾ, ಎಳೆದಾದ್ರೆ ನೋಡೋಕ್ಕೂ ಚಂದ,
ಇದು ಸ್ವಲ್ಪ ಎಳೆತಾದ್ರೆ. ಹೌದು,
ಅದರ ಕಡ್ಡಿ ಮುರಿಯೋ ಚಾನ್ಸ್ ಇಲ್ಲ ಈ ರೀತಿ ಇರೋದ್ರಿಂದ.
ನೋಡಿ ಎಷ್ಟು ಚಂದ ಬುಟ್ಟಿ ತಯಾರಾಗ್ತಾ ಇದೆ. ಇದನ್ನ ಪ್ಲಾಸ್ಟಿಕ್ ಬದಲು ನಾವು ಇದನ್ನ ಯಾವುದೇ ತರಕಾರಿ ಬುಟ್ಟಿಗಾಗಲಿ ಎಲ್ಲದಕ್ಕೂ ಬಳಸ್ಕೋಬಹುದು. ಇದು ನೋಡಿ, ಈ ವಿದ್ಯೆಯನ್ನ ಕಲ್ತ್ಕೊಂಡ್ರೆ ಇದು ಹಣ ಕೊಟ್ಟು ಅಂದ್ರೆ ನಾವು ತೆಂಗಿನ ಮರ ಇದ್ದವ್ರ ಮನೆಯವರಿಗೆ ಹಣ ಕೊಟ್ಟು ತಗೋಬೇಕು ಅಂತಿಲ್ಲ. ಆದ್ರೆ ಈ ರೀತಿ ಎಳೆ ತೆಂಗಿನ ಮರದ ಹೆಡೆ ಆದ್ರೆ ನೋಡೋಕ್ಕೂ ಚಂದ ಇರುತ್ತೆ, ಮಾಡೋಕ್ಕೂ ಸುಲಭವಾಗಿರುತ್ತೆ. ಇದರಲ್ಲಿ ಬಲಿತ ಎಲೆಯಲ್ಲೂ ಮಾಡ್ತಾರೆ, ಮಾಡೋದಿಲ್ಲ ಅಂತಿಲ್ಲ, ನೋಡಿದೀವಿ ನಾನು. ಆದ್ರೂ ನೋಡೋಕೆ ಇದು ಚಂದ, ಮಾಡೋಕ್ಕೂ ಸುಲಭ ಇದು.
ನೋಡಿ, ಒಂದೇ ಹಂತ ಆಯ್ತು. ಹೌದು, ಇವಾಗ ಇಷ್ಟು ಅದು ಹದಿನಾಲ್ಕು ಇರ್ತದೆ ಇದು. ಹೌದು, ಇದೆಲ್ಲ ನೀಟಾಗಿ ಇಟ್ಕೊಳ್ಬೇಕಲ್ಲ. ಈಗ ಹದಿನಾರು ಇದ್ರೆ ಆರನ್ನು ತಗೊಳ್ಬೇಕು ಇಲ್ಲಿ. ಆರನ್ನು ಬಿಟ್ಟು ಇದನ್ನ ಹಾಕ್ಬೇಕು. ಹಾಂ, ಒಂದು ಎರಡು ಮೂರು ನಾಲ್ಕು ಐದು ಆರು.
ಆರನ್ನು ಬಿಟ್ಟು ಒಂದ್ರೊಳಗೆ ಹಾಕ್ಬೇಕಾ? ಅವಾಗ ಮೂರು ಬಿಟ್ಟು ಹಾಕಿದ್ವಿ. ಹ್ಮ್ ಈಗ ಆರಲ್ಲಿ ಆರಲ್ಲಿ ಒಂದು ತೋರಿಸ್ಬೇಕು.
ಹಾಂ, ಯಾವುದು ಮಿಸ್ ಆಗಂಗಿಲ್ಲ.
ಹ್ಮ್
ಒಂದಾದ ನಂತರ ಒಂದು ಇದು ಹೋಗ್ತಾ ಹೋಗ್ಬೇಕೀಗ.
ಅದು ಆರಾಗಿದ್ದಕ್ಕೆ ಒಂದಾದ್ಮೇಲೆ ಒಂದು ನೆಕ್ಸ್ಟ್ ಮಾಡ್ತಾ ಹೋದ್ರೆ ಆರ ನಂತರ ಬರುತ್ತೆ ಅಂತೇಳಿ ನಾವು ಲೆಕ್ಕ ಮಾಡ್ಬೇಕು ಅಂತಿಲ್ಲ.
ಹೌದು. ಹಾಂ
ಆ ಎಳೆಗಳನ್ನ ಮೊದಲು ಹಾಕಿದ ನಂತರ ತಗೊಬರ್ತಾ ಇದ್ಬಿಟ್ರೆ ಅಲ್ವಾ? ನಿಮಗೆ ಮಾಡಿ ಮಾಡಿ ರೂಢಿಯಾಗಿದೆ. ನಾವು ಹೊಸದಾಗಿ ಕಲಿಯುವಾಗ ಇದನ್ನ ನಿಧಾನವಾಗಿ ಮಾಡ್ಬೇಕಾಗತ್ತೆ ಅಷ್ಟೇ. ಲೆಕ್ಕ ಮಾಡ್ಕೊಂಡು ಮಾಡ್ತೀವಿ ನಾವಾದ್ರೆ, ನೀವಾದ್ರೆ ನಿಮ್ಗೆ ಅದು ಅಂದಾಜಿ ಮುಂದೋಗ್ಬಿಡುತ್ತೆ. ಆ ಮೊದಲು ಬಂದು ಎಳೆ ಒಳಗೆ ಆರಾದ್ಮೇಲೆ ಒಂದನ್ನು ತೂರ್ಸ್ತಾ ಹೋಗ್ಬೇಕು, ಆಗ ಒಳಗೆ ಬೇರೆ ಆಕಾರ ಬರುತ್ತೆ.
ಹಾಗೆ ಆಹಾರ ವಿಹಾರದಲ್ಲೂ ಹಾಗೆ ಅಪ್ಪ ಆಸೆ ಇದ್ದೋ ರಾಶಿ ತಿಂಬಲ್ಲ ಇನ್ನು
ಒಳಗೆ ಈಗ ಎರಡು ಎಳೆ ಆದ್ಮೇಲೆ ಅದನ್ನ ಫಿಟ್ ಮಾಡ್ತಾ ಹೋಗ್ಬೇಕು.
ಆರೋಗ್ಯ ಹೆಚ್ಚು ಕಷ್ಟ.
ಆವಾಗ ಈ ರೀತಿಯಾದ ಡಿಸೈನ್ ಬರುತ್ತೆ ನೋಡಿ.
ಅದಂದ್ರೆ ಆಸೆ ಮಾಡೋದಾಗತ್ತೆ. ಅವತ್ತು ಒಂದು ಕೊನೆ ಮಾಡಿ ಎರಡು ವಾರ ಎರಡೇ ಕೊನೆ ವಾರ ಬಾಯಿ ಒಂದವರೆಗೆ.
ಈ ರೀತಿ ಡಿಸೈನ್ ಬರೋಕೆ ಅವರು ಅದನ್ನ ಎಳೆದು ಎಳೆದು ಬಿಗು ಮಾಡಿ ಮಾಡ್ತಾ ಇದ್ದಾರೆ.
ಆದ್ರೆ ಅವ್ನು ಒಟ್ಟು ಗೊತ್ತಿದ್ದು ಅಂದ್ರೆ ಆಹಾರ ವಿಹಾರದಲ್ಲಿ ಇದ್ದು ಹೇಳುದು ನಮಗೂ ಹಾಗೆ ಆಗ್ತದೆ.
ಗೊತ್ತಿದೆ ಗೊತ್ತಿದೆ.
ನೋಡಿ, ಡಿಸೈನ್ ಬರ್ತಾ ಹೋಗುತ್ತೆ. ನಮ್ಗೆ ಅಲ್ಲಿ ತಪ್ಪಿದ್ರು ಗೊತ್ತಾಗುತ್ತೆ.
ಈಗಂತೂ ತಾಯಿ ಇಪ್ಪತ್ತು ವರ್ಷಕ್ಕೆ ಬಿ ಪಿ ಶುಗರು
ಇದೀಗ ಮೂರನೇ ಎಳೆ ಅಲ್ವಾ ಇದೀಗ, ಅಥವಾ ಎರಡನೇ ಎಳೆಯಲ್ಲಿ ಬರ್ತಾ ಇದೆ?
ಹಾಂ ಅಲ್ಲ, ಎರಡನೇ ಎರಡನೇ
ಎರಡನೇ ಎರಡನೇ ಎಳೆಲ್ಲ ಈ ಡಿಸೈನ್ ಬಂತು
ಬಾಯಿ ಚಪ್ಪಲಿ ತಗೋತಾವ.
ನೋಡಿ. ಮಾಡ್ತಾ ಮಾಡ್ತಾ ಹೋದಾಗೆ ಈ ಡಿಸೈನ್ ಬರ್ತಾ ಹೋಗುತ್ತೆ. ನಮ್ಗೆ ಅದ್ರಲ್ಲಿ
ನಮ್ಮ ಕರ್ತವ್ಯ ಅಂತ.
ಊಟಕ್ಕೆ ಸೌಜನ್ಯ ಸಾಯಿಲ್ಲ.
ಇದನ್ನ ಕೂಡ್ಸೋಕೆ ಅಂತ ಈ ದಾರ, ಈ ಪಟ್ಟಿ ಉದ್ದ ಇದ್ದಂಗೆ ನೇಯೋಕೆ ಖುಷಿ ಆಗುತ್ತೆ. ಯಾಕೆಂದ್ರೆ ಅಲ್ಲದೆ ಇದ್ರೆ ಬಂದು ತಪ್ಪೋಗ್ಬಿಟ್ರೆ ಆ ಡಿಸೈನ್ ತಪ್ಪಾಗಿ ಬರುತ್ತೆ. ಈ ಮಡ್ಲಿ ಎಲೆ ಇದು ಉದ್ದ ಇದ್ದಂಗೆ ನಾವು ಮಾಡೋಕೆ ಸುಲಭ ಆಗುತ್ತೆ. ನೋಡಿ, ಇದು ಸ್ವಲ್ಪ ಗಿಡ್ಡದಾಗಿದೆ, ಹಾಗಾಗಿ ಸ್ವಲ್ಪ ಕಷ್ಟ ಆಗಿ ಬರುತ್ತೆ. ಇಷ್ಟು ಗುಂಡಿಯಾಗಿ ಬರೋದು ಕಷ್ಟ ಆಗುತ್ತೆ ಅನ್ಸುತ್ತೆ ಹೆಚ್ಚಾಗಿ. ಅದು ಒಂದ್ ಎಳೆ ಕಡಿಮೆ ಆಗಿ ಬರುತ್ತೆ. ಈ ಎಳೆ ಉದ್ದ ಇದ್ದಂಗೆ ಬುಟ್ಟಿ ಉದ್ದ ದೊಡ್ಡದಾಗಿ ಬರುತ್ತೆ.
ನಾವು ಅಲ್ಲ, ಅಪಾಯ ಮುಂದೆ ಅಪಾಯ ಇದ್ದೇ ಇತ್ತು. ಬೆಂಗಳೂರು ಅಂತ ಸಿಟಿ ಇದ್ದಿರಲಿಲ್ಲ.
ಭಾಳ ವರ್ಷ ಬೇಕಾಗ್ತದೆ.
ಇದು ಈ ಥರನೇ ನೀರಿಲ್ಲ ಅಂದ್ರೆ ಎಷ್ಟೇ ಇವತ್ತು ಐದಾರು ವರ್ಷ ಬಂದು ಯಾವ ರೀತಿ ಕೈ
ಅದೇ ಒಂದೊಂದು ನೀರಿನ ಸಮಸ್ಯೆ ಒಂದಲ್ಲ.
ಮತ್ತೆ ಈ ಮೇಲೆ ತಗೊಳ್ಬೇಕು ಈಗ.
ಹಾಂ, ಇದು ಈಗ ಇಲ್ಲಾಗೆ ನೋಡಿ ತೋರಿಸಿ, ಒಂದ್ಸಲ ಹಿಂದೆ ತೋರಿಸಿ ಯಾವ ರೀತಿ ಬಂತು ಅಂತ.
ಸಾವಿರಗಟ್ಟಲೆ ಅಪಾರ್ಟ್ಮೆಂಟ್ಸ್ ಎಂತ ಎಲ್ಲಿ
ಅಲ್ಲ, ಉದಾಹರಣೆಗೆ
ಇದೆಲ್ಲ ಎಳೆಯನ್ನ ಆದ್ಮೇಲೆ ಇದೆ ನೋಡಿ ಈ ರೀತಿಯಾಗಿ ಬರುತ್ತೆ.
ನೋಡಿ, ಎಲ್ಲ ಎಳೆ ಹಿಂದೆ ಬಂದಿದೆ.
ನೀರು
ಇದನ್ನ ತಿರುಗಿ ಒಳಗಡೆ ನಾವು ಸಿಕ್ಸ್ಕೊಂಡು
ಮತ್ತೆ ಒಳಗಡೆ ಮತ್ತೆ ತಗೊಳ್ಬೇಕು.
ಅದೇ
ಮಾಡಿದ್ರೆ ಫಿಟ್ ಆಗಿ ಕೂತ್ಕೊಳ್ಳುತ್ತೆ. ಮತ್ತೆ ಇದನ್ನ ಕಟ್ ಮಾಡೋದು ಆಮೇಲೆ ಕಟ್ ಮಾಡಿದ್ರೆ ಆಯ್ತು.
ಕಟ್ ಮಾಡೋಲ್ಲಿ ಸಿಕ್ಸ್ಕೊಂಡು ಮತ್ತೆ ತಗೊಳ್ಬೇಕು.
ಅಂದ್ರೆ ಸಿಕ್ಸಿದ್ರೆ ಅದು ಫಿಟ್ ಆಗಿ ಕೂತ್ಕೊಳ್ಳುತ್ತೆ, ಈ ಡಿಸೈನು ಚೆಂದಾಗಿ ಬರುತ್ತೆ.
ನೋಡಿ.
ಈಗ ಕಡೆ ಅಷ್ಟು ಎಳೆ ಆದಮೇಲೆ ಈ ಮೇಲ್ಗಡೆ ತಂದ್ವಲ್ಲ ಅದನ್ನು ಈಗ ಎಳಿತಾ ಫಿಟ್ ಮಾಡಿದರೆ ಒಂದು ಸುಂದರವಾದ ಹೂವಿನ ಆಕಾರನೂ ಬರುತ್ತೆ ಮತ್ತು ಇದು ಚೆಂದಾಗಿ ಕೂತ್ಕೊಳ್ಳುತ್ತೆ. ಎಲ್ಲೂ ಈ ಸಂದು ಬಿಡದೇ ಇದ್ದಂಗೆ. ಅಲ್ಲಿ ಮನೆ ಬಾಗಿಲಿಗೆ ಆಕಳು ಬಂದಿದೆ. ಆಶ್ರಿತ್ ಇವರೆಲ್ಲ ಮುದ್ದು ಮಾಡ್ತಾ ಇದ್ದಾರೆ. ಪುಟ್ಟ, ದನನ ಮುಖ ತೋರ್ಸು ಆಶ್ರಿತ್, ಆಶ್ರಿತ್ ಆ ದನನ ಮುಖ ತೋರ್ಸು ಒಂದ್ಸಲ. ಅಲ್ಲ ಆಚೆ ಬದಿ ನಿಂತ್ಕ, ಹಾಂ ಆಚೆ ಬದಿ ನಿಂತ್ಕ. ಹಾಂ ನೋಡಿ ಮನೆ ಬಾಗಿಲಿಗೆ ಬಂದಿದೆ.
ಆ ಪುಟ ಮನೆಯವರು ಎಲ್ಲ ಒಂದ್ಸಲ ಒಂದು ಅಪ್ಪನ ಈ ಅಪ್ಪ ಒಂದ್ಸಲ
ಮೇಲ್ಗಡೆ ಎಲ್ಲ ತಗೊಂಡಾಗಿದೆ. ಇದನ್ನು ಒಂದ್ರೊಳಗೆ ಒಂದು ಹೀಗೆ ಹೀಗೆ ಮಾಡಿದರೆ ಫಿಟ್ಟಾಗಿ ಕೂತ್ಕೊಳ್ಳುತ್ತೆ. ಇದೆಲ್ಲ ಹದಿನಾರು ಎಳೆಯನ್ನು ಈ ರೀತಿಯಾಗಿ ಒಂದೊಂದು ಎಳೆಯಂಗೆ ಇಲ್ಲಿ ಮೇಲ್ಗಡೆ ತಗೊಂಡು ಹೋಗಿ ಫಿಟ್ ಮಾಡಿ ಕೂರಿಸಿದ್ರೆ ಬುಟ್ಟಿ ಸಿದ್ಧವಾಗತ್ತೆ.
ನೀ ನೀನೇ ನೀನೇ
ಖರ್ಚಿಲ್ಲದೆ ಇದ್ರೂ ಶ್ರಮ ಇದೆ, ನಮ್ಮ ಮನಸ್ಸಿನ ಆಲೋಚನೆ ಬೇಕಾಗತ್ತೆ. ಒಂದು ಎಳೆ ತಪ್ಪಿದ್ರೂ ಹೆಚ್ಚು ಕಡಿಮೆ ಬರುತ್ತೆ. ಅದನ್ನು ನೋಡ್ಕೊಂಡು ಮಾಡೋದೇ ಇದು ಕೌಶಲ್ಯ ಅನ್ಬೇಕು. ಇದನ್ನು ಅದೇ ಹೇಳಿದ್ದು, ಎಲ್ರಿಗೂ ಮಾಡೋಕೆ ಬರೋಲ್ಲ, ಅದು ಕಲ್ತ್ಕೊಂಡು ಮಾಡಿದ್ರೆ ಮಾತ್ರ ಬರುತ್ತೆ ಅನ್ನೋದು ಇದಕ್ಕೆ.
ತಲೆ ತಲೆ ಮೊಬೈಲು ಒಂದು ಎರಡು ನಾಲ್ಕು ಮನೆ ಕೆಳಗಿದ್ದ,
ಎಲ್ಲ ತೂರಿ ಆಯಿತು,
ಹಾಂ,
ಇವ ಅಲ್ಲೇ ಇದ್ದ.
ಇದೆಲ್ಲ ಈಗ ತೂರಿಸಿ ಆಯಿತು. ಇದನ್ನೀಗ ಕಟ್ ಮಾಡಿದರೆ ಆಯಿತು.
ಕಟ್ ಮಾಡೋದು ಒಂದು
ಯಾಕೆಂದರೆ ನಾವು ಮೇಲ್ ತಗೊಂಡು ಅದನ್ನು ಫಿಟ್ ಮಾಡಾಗಿದೆ, ಹಾಗಾಗಿ ಇದನ್ನೇನು ಬಿಚ್ಚೋ ಚಾನ್ಸ್ ಇಲ್ಲ. ಈ ಹದಿನಾರು ಎಳೆಯನ್ನು ನೋಡಿ ಈ ರೀತಿಯಾಗಿ ತೂತು ಇಲ್ಲದೆ ಇರೋ ಹಾಗೆ ಎಳಿತಾ ಬರಬೇಕು.
ಯಾರು? ಕೆ ವಿ ಹೆಗಡೆ. ಜನಮಾಧ್ಯಮ.
ಈಗ ಇದನ್ನೆಲ್ಲ ಹೆಚ್ಚಿಗೆ ಇರೋದನ್ನು ಈ ರೀತಿಯಾಗಿ ಕಟ್ ಮಾಡಿದರೆ ಬುಟ್ಟಿ ಸಿದ್ಧವಾಯಿತು. ಈ ಎಳೆ ಉದ್ದ ಇದ್ದಂಗೆ ಈ ಬುಟ್ಟಿ ಫಿಟ್ಟಾಗಿ ಬರುತ್ತೆ.
ಹಾಂ, ಇಲ್ಲಿ ಮಯ್ಯಗಾರ ಅಂತ ಬಂತು. ಹಾಂ, ಎ ಎಮ್ ಹೆಗಡೆ. ಹಾಂ, ಅನಂತ ಎ ಎಂ ಅವ ಜನ ಕುಟುಂಬ ಅಲ್ಲ, ಕುಟುಂಬ ಗ್ರಾಮ ಮಯ್ಯಗಾರ ಅಂತ. ಮಯ್ಯಗಾರರಲ್ಲಿ ಒಂದು ಹದಿನಾರು ಮನೆ ಇದೆ. ಈ ಕಡೆ ಅದ್ರ ಸಂಬಂಧಪಟ್ಟು ಹದಿನಾರು ಮನೆ ಆಗ್ತದೆ, ಮೂವತ್ತೆರಡು ಮನೆ ಆಗ್ತದೆ.
ಈಗ ಬುಟ್ಟಿ ಸಿದ್ಧವಾಗಿದೆ ನೋಡಿ.
ಬುಟ್ಟಿ ಸಿದ್ಧವಾಯ್ತು ಈಗ.
ನೋಡಿ, ಅವ್ರು ಮೊದಲು ಮಾಡಿದ ಬುಟ್ಟಿನೂ ತೋರಿಸಿ, ಅದನ್ನು ತೋರಿಸಿ, ಇದನ್ನು ತೋರಿಸಿ. ಅದು ಒಂದು ವಾರದ ಹಿಂದೆ ಮಾಡಿರುವಂಥ ಬುಟ್ಟಿ, ಇವರ ಮಗಳ ಮದುವೆ ನಿಶ್ಚಿತಾರ್ಥದಲ್ಲಿ ಶುಭ ಕಾರ್ಯಕ್ಕೆ ಅಂತ ಮಾಡಿದ್ದು ನೋಡಿ. ಇದು ಈಗ ಈಗ ಮಾಡಿರೋದು. ಒಂದು ಫೋಟೋ ತೆಗೆದ್ಬಿಡ್ತೇನೆ ಅಂತ.
ತಗೊಂಡು ಹೋಗಕ್ಕೆ ಅಂತ ನನ್ಗೆ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಸುಂದರವಾದ ಬುಟ್ಟಿ. ಇದನ್ನು ನೋಡಿದರೆ ಇನ್ನೂ ಎಲ್ಲರೂ ನನಗೂ ಬೇಕು ನನಗೂ ಬೇಕು ಅಂತಾರೆ. ನಿಮಗೂ ಏನಾದರೂ ಕಲಿಬೇಕು ಅಂದರೆ ಇವ್ರ ಮನೆಗೆ ಬಂದರೆ ನಿಮಗೆ ಏನೂ ದುಡ್ಡನ್ನು ತಗೊಳ್ಳದೆ ಪ್ರೀತಿಯಿಂದ ಕಲಿಸ್ಕೊಡ್ತಾರೆ. ನನಗೂ ಮೊದಲು ಪರಿಚಯ ಆದರೂ ಎಷ್ಟು ಪ್ರೀತಿ ಮಾಡಿಕೊಂಡು ಇದನ್ನು ಕಲಿಸ್ಕೊಟ್ರು.
ಭಾಸ್ಕರ ಹೆಗಡೆಯವರ ಮನೆಗೆ ಬಂದ ಅಲ್ಪ ಸಮಯದಲ್ಲಿಯೇ ಈ ಅವಿಭಕ್ತ ಕುಟುಂಬದವರ ಪರಿಚಯ ಮತ್ತು ಪ್ರೀತಿ ಜೊತೆಗೆ ಅಪರಿಚಿತರಾದರೂ ಪ್ರೀತಿಯಿಂದ ಕಲಿಸಿಕೊಡುವ ಇವರ ಕರಕುಶಲತೆ ಇವೆಲ್ಲವೂ ಖುಷಿ ಕೊಟ್ಟವು. ನಿಮಗೂ ಈ ವಿಡಿಯೋವು ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.